ಇವತ್ತು ಫಸ್ಟ್ thanks ನಾನು ಹೇಳಬೇಕಾಗಿರೋದು ವಿಜಯ್ ಸರ್ಗೆ.
ಇಲ್ಲಪ್ಪ, ನಮ್ದೇನಿಲ್ಲ. No, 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 no.
generally ಅಲ್ಲ, ರೀಸನ್ ಹೇಳ್ತೀನಿ. ನಾನು ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಲ್ಲ, ಬೇರೆ ಉದ್ದೇಶದಲ್ಲಿ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಈ ಪ್ರೆಸ್ ಮೀಟ್ನ, ಇವತ್ತು ಒಂದು ಅನೌನ್ಸ್ಮೆಂಟ್, ಒಂದು ಎರಡು ಮೂರು ಅನೌನ್ಸ್ಮೆಂಟ್ನ ಮಾಡಲೇಬೇಕು, ಆ ಬರ್ಡೇ ಅವತ್ತೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ತುಂಬ ದೊಡ್ಡ ಡಿಸಿಷನ್ನ ತೊಗೊಂಡು ಅವ್ರು ಹೇಳಿದ ಮೇಲೆ ನಾನು ನೋ ಅಂತ ಹೇಳಲಿಲ್ಲ, ಎಸ್ ಅಂತ ಹೇಳಿದೆ. ಇವತ್ತು ಇಲ್ಲಿ ಕೂತಿದ್ದೀವಿ. ಆಮೇಲೆ just few phone calls, few ಮೆಸೇಜಸ್ಗೆ ಪ್ರತಿಯೊಬ್ಬರೂ ಬಂದಿದ್ದೀರಾ. Thank you, thank you, thank you. ಇದಕ್ಕಿಂತ ಒಂದು ಒಳ್ಳೆ ಬರ್ಡೇ ಸರ್ಪ್ರೈಸ್ ನನಗಿರ್ತಾ ಇರಲಿಲ್ಲ. So thank you very very much. ಇವತ್ತಿನ ಉದ್ದೇಶ, ನಾನು ತುಂಬ ಜನರ ಹತ್ರ ಪರ್ಸ್ನಲಾಗಿ ಮಾತಾಡಿದೆ, ಅದ್ರ ಬಗ್ಗೆ ಪ್ರಶ್ನೆಗಳು ನೀವೇ ನನ್ನ ಹತ್ರ ಕೇಳಬೇಕು. ಬಟ್ ಇವತ್ತಿನ ಉದ್ದೇಶ ಏನಂದರೆ, ಒಂದು ತಂಡ ಎಲ್ಲ, ಇವಾಗ ನಾನು ಇಲ್ಲಿ ಬಂದು ಏನೇ ಹೇಳಿದ್ರು ನಾನು ರವಿ ಸರ್ ಮಗನೇ, ಅದು ನನಗೂ ಗೊತ್ತು. ಬಟ್ ಆದರೂ ಎರಡನೇ ಸಿನಿಮಾ ಹೀರೋ ಆಗಿ ಮಾಡಿದಾಗ ನಮ್ಮ ರಕ್ಷಾ ಮೇಡಮ್ ನಮ್ಮ ಜೊತೆ ಮುಗಿಲ್ಪೇಟೆ ಅನ್ನೋ ಸಿನಿಮಾ ನಮ್ಮ ಬ್ರದರ್ ಜೊತೆ ಮಾಡಿದಾಗ ಕೈ ಜೋಡಿಸಿದ್ರು. ಅದೇ ಥರ ನಂದೊಂದು ಡ್ರೀಮ್ ಇದೆ ಅಂತ ಹೇಳಿದಾಗ ನನ್ನನ್ನು ಬ್ಯಾಕಪ್ ಮಾಡಿ ಮುಂದೆ ತಳ್ಳಿದ್ರು. ಆವಾಗ ಹುಡುಕ್ತಾ ಇದ್ದಾಗ ನನಗೆ ತುಂಬ ಖುಷಿಯಾಗಿ, ತುಂಬ ಪ್ರೀತಿಯಿಂದ ಒಂದು ಟ್ಯಾಲೆಂಟ್, ನನ್ನ ಪ್ರಕಾರ ಒಂದು ಟ್ಯಾಲೆಂಟ್, ನಾನು ತುಂಬ ದೊಡ್ಡವನ ಥರ ಮಾತಾಡ್ತಿಲ್ಲ, ತುಂಬ ಚಿಕ್ಕ ಹುಡುಗನೇ, ಬಟ್ ಆದರೂ ನನ್ನ ಕಣ್ಣಿಗೆ ಇವರು ದೊಡ್ಡ ಟ್ಯಾಲೆಂಟ್, ನನ್ನ ಡೈರೆಕ್ಟರ್ ಕಾರ್ತಿಕ್ ರಾಜನ್. ಇವತ್ತಿನ ಉದ್ದೇಶ ನನಗೆ ಮೇನ್ ಏನಂದರೆ, ಸೊ ನಾವು ಡೈರೆಕ್ಟ್ರು, ಪ್ರೊಡ್ಯೂಸರ್ ಮೇಡಮು ಎಲ್ಲರೂ ಕೂತ್ಕೊಂಡು ಕತೆನ ಡಿಸ್ಕಸ್ ಮಾಡಿ ಒಂದು ಏನೋ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಹುಟ್ಟಿದ ಸಿನಿಮಾನೇ ಮುಧೋಳ್. ಸೊ ಎಲ್ಲ ನಡೀತಾ ಇತ್ತು, ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು ಅನಲೈಸೇಷನ್ ನನ್ನಲ್ಲಿ ಏನಂದರೆ, ನಮ್ಮ ಪ್ರೊಡ್ಯೂಸರ್ ಮೇಡಮ್, ವಿಕ್ಕಿ ನೀವೇನು ಡಿಸೈಡ್ ಮಾಡ್ತೀರಾ ನೀವು ಮಾಡಿ, ನಾನು ಇದೀನಿ ಬ್ಯಾಕಪ್ಗೆ. ಫಸ್ಟ್ ಆಫ್ ಆಲ್ ನಾನು ಮೇಡಮ್ ಅಂತ ಕರಿತಿದ್ದೀನಿ, ಅದೇ ತಪ್ಪು, ಸಿಸ್ಟರು, ನನ್ನ ಸಿಸ್ಟರ್ ಆ್ಯಕ್ಚುಲಿ. ಸೊ ನೀವು ಮಾಡಿ, ನಾವು ಬ್ಯಾಕಪ್ಪಿಗೆ ಇದ್ದೀವಿ ಅಂತ ಹೇಳ್ತಾಯಿದ್ರು. ಬಟ್ ಒಂದು ಅನಲೈಸೇಷನ್ ಇಂಡಸ್ಟ್ರಿಯಲ್ಲಿ ರೈಟ್ ಟೈಮ್ ಚೆನ್ನಾಗಿ ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು ಒಂದು ಸಿನಿಮಾನ, ಯಾಕಂದರೆ ಇದ್ರಲ್ಲಿ ಲೈಫ್ ಆಗಬೇಕು. ತುಂಬ ಜನ ಹೊಸಬ್ರು, ನಾನು ಹೊಸಬ, ನನ್ನ ಡೈರೆಕ್ಟ್ರು ಹೊಸಬ್ರು, ನಮ್ಮ ಎಡಿಟರ್ ಆಗಿರಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ, ತುಂಬ ಜನ ಆ್ಯಕ್ಟರ್ಸು, ತುಂಬ ಜನ ತುಂಬ ಕನ್ಸಲ್ಲಿ ಬರ್ತಾಯಿದ್ದೀವಿ ನಾವು ಪ್ರತಿಯೊಬ್ಬರು. ಸೊ ಈ ಸಿನಿಮಾನ ಒಂದು ರೈಟ್ ಪ್ಲೇಸ್ಮೆಂಟ್ ಮಾಡಬೇಕು, ರೈಟ್ ಕೊಲಾಬ್ರೇಷನ್ಸ್ ಆಗಬೇಕು. ಇವತ್ತೇನು ಕೊಲಾಬ್ರೇಷನ್ ಸಿನಿಮಾಸ್ ಬಗ್ಗೆ ನಿಮಗೆ ನನಗಿಂತ ಹೆಚ್ಚಾಗಿ ಗೊತ್ತು. ಸೊ ತುಂಬ ಚೆನ್ನಾಗಿ ಕೊಲಾಬ್ರೇಟ್ ಆಗಿ ತುಂಬ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಅನ್ನೋ ಒಂದು ಹಂಟಲ್ಲಿದ್ದೆ ನಾನು. ಸೊ ಈ ಹಂಟಲ್ಲಿದ್ದಾಗ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ದೇವ್ರು ನನಗೆ ಯಾವ ರೂಪದಲ್ಲಿ ಬಂದು ಹೆಲ್ಪ್ ಮಾಡಿದ್ರೋ ಅಲ್ವೋ ಗೊತ್ತಿಲ್ಲ.
ದಿಲ್ಸೆ ದಿಲೀಪ್ ಸರ್ ಅಂತ ಹೇಳಿ ನನ್ನ ಬೆಸ್ಟ್ ಫ್ರೆಂಡು, ಅವ್ರು ಬಂದು ಒಂದು ಕತೆ ಇದೆ ಸರ್, ಒಬ್ಬ ಡೈರೆಕ್ಟರ್ ರಿಷಿ ಅಂತ ಹೇಳಿ, ಈ ಕತೆನ ಕೇಳಿ ಪ್ರೊಡ್ಯೂಸರ್ ಸ್ವಲ್ಪ ಚೆನ್ನಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದ್ರು. ಕತೆನ ಕೇಳಿದೆ, ತುಂಬ ಚೆನ್ನಾಗಿತ್ತು, ಓಕೆ ಡನ್. ಪ್ರೊಡ್ಯೂಸರ್ ಯಾರಂತ ನೋಡಿದ್ರೆ ವಿಜಯ್ ಸರ್ ಅಂತ ಹೇಳಿದ್ರು. ಒಂದು ಸಿನಿಮಾ ಮಾಡೋಣ ಅಂತ ಮಾತಾಡಿದ್ವಿ. ಅವಾಗವರೆಗೂ ಮುದ್ದೋಳ್ ಬಗ್ಗೆ ಏನು ಮಾತುಕತೆ ಏನು ಇರಲಿಲ್ಲ. ಸರಿ ಸಿನಿಮಾ ಮಾಡ್ತೀವಿ, ಸಿನಿಮಾನ ಅನೌನ್ಸ್ ಮಾಡಿದ್ರು. ಅಮೃತ ಸಿನಿ ಕ್ರಾಫ್ಟಲ್ಲಿ ನಮ್ಮ ಸಿನಿಮಾದೊಂದು ಅನೌನ್ಸ್ ಆಯಿತು. ಅದಾದಮೇಲೆ we had to meet, ಒಂದು ಗೆಟ್ ಟುಗೆದರ್. ನಾನು ಸರ್ ಮಾತಾಡಿದಾಗ ನಿಮ್ಮ ಮುದ್ದೋಳ್ ಬಗ್ಗೆ ತುಂಬ ಕೇಳಿದ್ದೀನಿ, ಏನಾದರೂ ಇದೆಯಾ ಅಂತ ಹೇಳಿದಾಗ ಒಂದು ಕೊಲ್ಯಾಬ್ರೇಟೆಡ್ ಆಗಿ ಇದೇ ಮನೆಯಲ್ಲಿ ಅವ್ರಿಗೆ ಒಂದು ಕಂಟೆಂಟ್ನ ತೋರಿಸ್ದೆ. ಅಲ್ಲಿಂದ ಏನು ಶುರುವಾಯಿತೋ ಏನೋ ಗೊತ್ತಿಲ್ಲ, ನನ್ನ ಲೈಫ್ ಸ್ವಲ್ಪ ಚೇಂಜ್ ಆಗಿತ್ತು with this beautiful couple sitting over here. ಇವರಿಬ್ಬರು ನನಗೆ ಸಪೋರ್ಟ್ ಮಾಡಬೇಕು ಈ ಸಿನಿಮಾಗೆ ಅಂತೇಳಿ ಕೊಲ್ಯಾಬ್ರೇಟ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಇಬ್ಬರು ಮಾತುಕತೆ ಶುರು ಮಾಡಿದ್ವಿ. You want talk from here?
No, nothing. You continue.
Nothing. Okay. So ಇವತ್ತಿನ ಅನೌನ್ಸ್ಮೆಂಟ್ ಏನಂದರೆ, ಅಮೃತ ಸಿನಿ ಕ್ರಾಫ್ಟ್ ಅವರು ನಮ್ಮ ತಂಡಕ್ಕೆ ನನ್ನ ಜೊತೆ ಕೊಲ್ಯಾಬ್ರೇಷನ್ ಅನ್ನೋದು ನಡೀತಿದೆ ಇವತ್ತು. ಈ ಸಿನಿಮಾನ ಸರ್ ಮೈಂಡಲ್ಲಿ ತುಂಬ ದೊಡ್ಡದಾಗಿ ಇದನ್ನು ತೊಗೊಂಡೋಗಿ ಜನಕ್ಕೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಸರ್ ಮೈಂಡಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಕೂತಿದೆ. I am a dreamer, but ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ನನಗೊಂದು ಬಲ ಬೇಕಾಗಿತ್ತು. ನನ್ನ ಪ್ರಕಾರ ನನಗೆ ಆ ಬಲ ಸಿಕ್ಕಿದೆ. ಕಂಟೆಂಟ್ನ ಮಾಡಿ ಅದಕ್ಕೆ ಒಂದು ಒಳ್ಳೆ ಸಿನಿಮಾ ಅಂತ ಒಂದು ಏನು ಅನ್ನಿಸ್ಕೋಬೇಕು, ಅದಕ್ಕೊಂದು ಟೀಮ್ ಬೇಕಾಗಿತ್ತು. ಆ ಟೀಮ್ ನನಗೆ ಆಲ್ರೆಡಿ ಸಿಕ್ಕಿದೆ. ಆ್ಯಸ್ ಯೂಶುವಲ್ ಒಂದು ಜರ್ನಿನ ಶುರು ಮಾಡಿದಾಗ ಒಬ್ರು ತಳ್ಳಬೇಕಲ್ವಾ, ತಳ್ಳಿದ್ರು ಇವ್ರು ಮೇಡಮ್. ಸೊ ಇದು ಪ್ರತಿಯೊಂದು ಸೇರಿ ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ. ನಿಮ್ಮ ಹತ್ರ ನಾನು ಕೇಳ್ಕೊತಾ ಇರೋದು, ನಿಮ್ಮ ಹತ್ರ ನಾನು ಮಾತಾಡಿದೆ, ಕ್ಯಾಮ್ರಾ ಇಲ್ಲದೆ ಇರೋ ಟೈಮಲ್ಲಿ ಮಾತಾಡಿದೆ. ಪ್ರತಿಯೊಬ್ಬರಿಗೂ ನಾವು ಎಲ್ಲರೂ ಒಂದು ಟೀಮ್. ಬಟ್ ನಿಮ್ಮ ಹತ್ರ ನಾನು ಕೇಳ್ಕೊಂಡಿರೋದಷ್ಟೇ, ನನ್ನ ಟೀಮಾಗಿ ನನ್ನ ಸಿನಿಮಾನ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ನಿಮ್ಮ ಪ್ರತಿಯೊಬ್ಬರಿಗೂ ನಾನು ತೋರಿಸ್ತಿದ್ದೀನಿ ಇವತ್ತು. ಇದು ಆಡಿಯನ್ಸಿಗೆ ನಾನು ತೋರಿಸ್ಲಿಲ್ಲ, ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದರಲ್ಲಿರೋ ಸ್ಟಾರ್ ಕ್ಯಾಸ್ಟ್ ನಿಮಗೆ ಗೊತ್ತು, ಜನಕ್ಕೆ ಆ ಸ್ಟಾರ್ ಕ್ಯಾಸ್ಟ್ ಗೊತ್ತಿಲ್ಲ. ಪ್ರತಿಯೊಂದು ಅಪ್ಡೇಟ್ಸು ಮುದ್ದೋಳ್ ಬಗ್ಗೆ ಇದಾದ್ಮೇಲೆ ಶುರು ಆಗುತ್ತೆ. ಇದಾದ ಮೇಲೆ ನೀವು ಯಾವ ಥರ ನನ್ನ ಸಿನಿಮಾನ ಪ್ರಪೋರ್ಟ್ ಮಾಡ್ತೀರಾ, ಇದು ನನ್ನ ಸಿನಿಮಾ ಅಲ್ಲ, ಇದು ನಿಮ್ಮ ಸಿನಿಮಾ. ಇವಾಗ ನಿಮಗೆ ಇಷ್ಟ ಆಗಿದ್ದರೆ ನೀವು ಯಾವ ಥರ ಪ್ರಮೋಟ್ ಮಾಡ್ತೀರಾ ಅನ್ನೋದು ನನ್ನ ಅಸೆಸ್ಮೆಂಟ್ ನನ್ನ ಟೀಮ್ ಮೆಂಬರ್ಸ್ ಜೊತೆ. ಸೊ ಇವತ್ತು ನಾನು ಹೇಳಬೇಕಾಗಿರೋದು, ಪ್ಲೀಸ್ ನೀವು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಸಿನಿಮಾನ, ಒಂದು ಜರ್ನಿನ, ಒಂದು ದಾರಿನ ಯಾವ ಥರ ಪ್ರಮೋಟ್ ಮಾಡಿ ಈ ಸಿನಿಮಾನ ನಾವು ಆಡಿಯನ್ಸ್ಗೆ ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಯಾವ ಥರ ನಾವು ರೀಚ್ ಮಾಡಿಸ್ತೀವಿ ಅನ್ನೋ ದಾರಿ ನನಗೂ ಕನ್ಫ್ಯೂಸ್ಡ್ ಆಗಿದ್ದೀನಿ. ನೀವು ಸ್ವಲ್ಪ ಹೇಳ್ಕೊಡಿ ನಮಗೆ. ಪ್ರತಿಯೊಬ್ಬರೂ ಸೇರಿಕೊಂಡು ಈ ಸಿನಿಮಾನ ರೀಚ್ ಮಾಡೋಣ. ಇದೇ ಇವತ್ತಿನ ಉದ್ದೇಶ. ಆಮೇಲೆ ಇದೇ ಥರ ನನ್ನ ಬರ್ಡೇ ನಾನು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ಅನ್ನೋದು ಸರ್ ಆಸೆ. Thank you, thank you, thank you very very much for coming. Thank you.
ಇಲ್ಲಿ ತನಕ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಸರ್, ಟೇಕ್ ಓವರ್ ಮಾಡೋಕೆ ಮುಂಚೆ.
ಇವಾಗ ಸಿನಿಮಾನ ನಾವು 85%ಇಂದ 90% ಮುಗಿಸಿದ್ವಿ ನಾವು. ನನ್ನ ಹಠ ಏನಂದರೆ ರೈಟ್ ಟೈಮಲ್ಲಿ ಬರಬೇಕು. ಪ್ಲೇಸ್ಮೆಂಟ್ ಆಫ್ ಅ ಹೀರೋ ಇದೆಯಲ್ಲ, ಪ್ಲೇಸ್ಮೆಂಟ್ ಆಫ್ ಅ ಫಿಲ್ಮ್ ಇದೆಯಲ್ಲ, it's a very very important factor ನನ್ನ ಪ್ರಕಾರ. ನಾನು ಯಾರು ಗೈಡೆನ್ಸು ನಾನು ತಗೋತಾ ಇಲ್ಲ, ಯಾಕಂದರೆ ಇಲ್ಲ ಇವತ್ತು ಒಂದು ಜರ್ನಿನ ನಾವು ನೀಟಾಗಿ ಪ್ಲೇಸ್ ಮಾಡಬೇಕು. ನಾವು ಒಂದು ಸಿನಿಮಾ ಒಂದು ಲೈಫ್ನ ಲೈಕ್ ಡಿಸೈಡ್ ಮಾಡುತ್ತೆ, ಒಂದು ಡೆಸ್ಟಿನಿ ಬರಿಬೇಕು ನಾವು. ನನ್ನ ನಂಬ್ಕೊಂಡು ನನ್ನ ಟೀಮ್ ಮೆಂಬರ್ಸು ಪ್ರತಿಯೊಬ್ಬರಿಗೂ ಆಸೆ ಏನಂದರೆ ಈ ಸಿನಿಮಾ ರೈಟ್ ಪ್ಲೇಸ್ಮೆಂಟ್ ಬರಬೇಕು. ಸೊ ಅದಕ್ಕೆ ಒಂದು ಕೊಲಾಬ್ರೇಷನ್ ಬೇಕಾಗಿತ್ತು ನನಗೆ. Presenter is very very important ಅಂತ ನನಗೆ. ಸೊ ಆ ಟೈಮಲ್ಲಿ ಸರ್ ಬಂದಮೇಲೆ ಇವತ್ತು ನಾವು ಡಿಸೈಡ್ ಮಾಡ್ತಿದ್ದೀವಿ ಈ ಥರ ಒಂದು ಮಾಡಬೇಕು ಅಂತ. ಸೊ ಸಿನಿಮಾ 90% ಮುಗಿಸಿದ್ದೀವಿ.
ವಿಕ್ಕಿ ಸರ್, ಈಗ ಕೊಲಾಬ್ರೇಟ್ ಆಗ್ತಿದ್ರೆ ಸೊ ಯಾವಾಗ ರಿಲೀಸ್ ಆಗಬೇಕು ಅನ್ನೋ ಪ್ಲಾನ್? ಯಾಕಂದ್ರೆ ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, ಕ್ವಾಲಿಟಿ ಮತ್ತೆ ಡೌನ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ಏನಾದ್ರು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
ನಾನು ತುಂಬ ನಂಬೋದೇನೆಂದರೆ action speak louder than words. ನನ್ನ ಕಂಟೆಂಟ್ ಮಾತಾಡುತ್ತೆ, ನನ್ನ ಡೈರೆಕ್ಟರ್ ಸರ್ ಮಾಡಿರೋ ಕಂಟೆಂಟ್ ಮಾತಾಡಬೇಕು. ಅದು 2 ವರ್ಷದ ಹಿಂದೆ ಆಗಿರಲಿ, 2 ವರ್ಷದ ಮುಂದೆ ಆಗಿರಲಿ, AI ಆಗಿರಲಿ, AI ಇಲ್ಲದೆ ಆಗಿರಲಿ, ಕಂಟೆಂಟ್ ಮಾತಾಡುತ್ತೆ. ನಾನು ಕಂಟೆಂಟ್ನ ನಂಬ್ಕೊಂಡು ಸಿನಿಮಾ ಮಾಡಿದ್ದೀನಿ, ನಾನು ನನ್ನನ್ನು ನಂಬ್ಕೊಂಡು ಸಿನಿಮಾ ಮಾಡಿಲ್ಲ. ಕಂಟೆಂಟ್, ಆ ಕಂಟೆಂಟಿಗೆ ಬೇಕಾಗಿರೋವಂಥ ಒಂದು ಪಾತ್ರ ಬೇಕಾಗಿತ್ತು, ಆ ಪಾತ್ರನ ನಾನು ಮಾಡಿದ್ದೀನಿ. ಅದಕ್ಕೆ ಏನೇನು ಯಾರ್ಯಾರು ಏನೇನು ಒಂದು ಕಲರ್ ಕೊಡಬೇಕೋ ಪ್ರತಿಯೊಬ್ಬರು ನನ್ನ ಕಲರ್ ಕೊಟ್ಟಿದ್ದಾರೆ. ಇವಾಗ ಒಳಗಡೆ ನಾವು ಸಿಸ್ಟರ್ ಮಾತಾಡ್ತಿದ್ವಿ. The first dialogue ನಾನೊಂದು ಬಿಸ್ನೆಸ್ ಟ್ರೈಲರ್ ಮಾಡಿದ್ಮೇಲೆ ಸರ್ ನನಗೊಂದು ಸೆಂಟೆನ್ಸ್ ಹೇಳಿದ್ರು, "I will paint the city red" ಅಂತ ಹೇಳಿದ್ರು. ನಾನು ಈ ಸಿಟಿನ ರೆಡ್ಡಾಗಿ ಪೇಂಟ್ ಮಾಡ್ತೀನಪ್ಪ ಈ ಸಿನಿಮಾ ಪ್ರೆಸೆಂಟ್ ಮಾಡಿದಾಗ ಅಂತ ಹೇಳಿದ್ರು. ಫಸ್ಟ್ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದು ಸರ್ ಇದೆ. ಇದು ಜನರಲಿ ನನ್ನ ಸಿಸ್ಟರ್ ನೀಟಾಗಿ ಒಂದು ವಿವರಣೆ ಕೊಟ್ಟರು. ಏನಂದರೆ ಇದು ಬಂದು ಲವ್ ಸಿನಿಮಾ ಅಂದರೆ ಈ ಥರ ಒಂದು ಸಿನೋನಿಮ್ ಏನೋ ಈ ಥರ ಇದೆ ಅಂತ ಹೇಳಿದ್ರು.
ರೊಮ್ಯಾನ್ಸ್.
ರೊಮ್ಯಾನ್ಸ್ ಸಿನಿಮಾ ಆ ಥರ. ನನಗೇನಂದರೆ ನನ್ನ ಸಿನಿಮಾನ ಸರು ನಾನು ತೆಗೆದಿರೋ ವಿಜುವಲ್ಸ್ ಆಗಿರಲಿ, ನಾವು ಶೂಟ್ ಮಾಡಿರೋ ಅಂಥ ಒಂದು ವಿಜುವಲ್ಸ್ ಆಗಿರಲಿ, we were right time. ನನ್ನ ಪ್ರಕಾರ ಆ ವಿಜುವಲ್ಗೆ ಇವಾಗ ಬಂದಿದೆ. ಯಾಕೆ ನಾವು ಅಹೆಡ್ ಆಗೇ ತೆಗೆದಿದ್ವಿ. ನಮ್ಮಲ್ಲಿರೋ ಒಂದು ಬಜೆಟಲ್ಲಿ ನಮ್ಮ ಒಂದು ಹೀರೋಗೆ ಒಂದು ಮಾರ್ಕೆಟ್ ಇರುತ್ತೆ, ಆ ಮಾರ್ಕೆಟಲ್ಲೇ ಶೂಟ್ ಮಾಡಿದ್ವಿ. ನಾವೇನೋ ತುಂಬ ದೊಡ್ಡ ಫಿಲ್ಮ್ ಮಾಡಿದ್ದೀವಿ ಅಂತ ನಾನು ಹೇಳ್ತಿಲ್ಲ. ನಾನು ಹೇಳ್ತಿರೋದು ಬಜೆಟ್ ಮಾತಾಡಬಾರ್ದು, ನನ್ನ ಸಿನಿಮಾ ಮಾತಾಡಬೇಕು. ಇದು ಐಡಿಯಾ ನಂದಷ್ಟೆ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರ್ತಿದೆ? ಕನ್ನಡ ಜೊತೆಗೆ ಬೇರೆ ಭಾಷೆಯಲ್ಲೂ ಏನಾದ್ರು ತೆರೆಗೆ ಬರುತ್ತೆ ಅನ್ನೋ ಪ್ಲಾನ್ ಇದೆಯಾ?
ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಸೆಂಟ್ ಮಾಡಬೇಕನ್ನೋ ಐಡಿಯಾ ಇದೆ. ಅದು ಸರು ನಾವೆಲ್ಲ ಕೂತ್ಕೊಂಡು first shooting just very minimal days ಇದೆ ನಮಗೆ ಶೂಟಿಂಗು, ಅದನ್ನು ಮುಗಿಸಿ ಅದನ್ನು ಪ್ರೆಸೆಂಟ್ ಮಾಡೋ ಟೈಮಲ್ಲಿ date plus at the same point of time ಏನಾದರೂ ಒಂದು ಅಪ್ಡೇಟ್ಗಳಿದ್ದರೆ ಈ ಥರ ಅಪ್ಡೇಟ್ ನಾನು ನಿಮ್ಗೆ ಡೈರೆಕ್ಟಾಗಿ ಕೊಡ್ತೀನಿ.
ಸರ್, ಸಿನಿಮಾ ಕತೆಗಿಂತ ಜಾಸ್ತಿ ಈಗ ನೀವು ಬಿಟ್ಟಿರುವಂತ ಬಿಟ್ಟಲ್ಲಿ BGM ತುಂಬ ವರ್ಕೌಟ್ ಆಗ್ತಿದೆ ಅನ್ಸುತ್ತೆ, ಅದ್ರ ಬಗ್ಗೆ ಮಾತಾಡೋದು.
ನೀವು ಸಪೋಸ್ ರಿವೈಂಡ್ ಮಾಡಿ, ಫಸ್ಟು ಟೈಟಲ್ ಟೀಸರ್ ರಿಲೀಸ್ ಆದಾಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಅದು ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರು. ನಾನು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಒಂದು ಕಮೆಂಟ್ ಮಾಡಿದೆ, "He will become one sensation" ಅಂತ ನಾನು ಹೇಳಿದ್ದೆ. ಅದು ನನ್ನ ಇಂಟ್ಯೂಷನ್, ನನ್ನ ಆಸೆ. ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳಿಲ್ಲ. ನನಗೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಮೇಲೆ, ನನ್ನ ಟೀಮ್ ಮೇಲೆ, ನನ್ನ ಡೈರೆಕ್ಟರ್ ಮೇಲೆ, ನನ್ನ ಎಡಿಟರ್ ಮೇಲೆ ನನಗೆ ನಂಬಿಕೆ ಇಲ್ಲ ಅಂದರೆ ನಾನು ಯಾಕೆ ಸಿನಿಮಾ ಮಾಡಲಿ? ನನಗೆ ನಂಬಿಕೆ ಇದೆ, ಅವ್ರು ಮಾಡ್ತಾರೆ. ಅದನ್ನು ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ. ನಿಜ ಹೇಳಬೇಕಂದ್ರೆ ಅದಕ್ಕೆ ನಾನು ಒಂದು ಸತಿನೂ ಆಪ್ಷನ್ ಆಗು ಇನ್ನೊಂದು ಟ್ಯೂನು ಕೇಳಿಲ್ಲ ನಾನು. I trust my team.
ಮುಧೋಳದಲ್ಲಿ ಅಷ್ಟೊಂದು ನಂಬಿಕೆ ಏನಕ್ಕೆ ಅನ್ನೋದು? ಯಾಕಂದ್ರೆ ಫಸ್ಟ್ ಸಿನಿಮಾನು ಸಾಕಷ್ಟು ಟೈಮ್ ತೊಗೊಂಡು ಅದೊಂದಾಯಿತು. ಆ ನಂತರದಲ್ಲಿ ಸ್ವಲ್ಪ ಟೈಮ್ ತೊಗೊಂಡ್ರಿ, ಮತ್ತೆ ಈ ಸಿನಿಮಾ ಎಲ್ಲೂ ಬಿಡ್ತಾ ಇಲ್ಲ ನಿಮ್ಗೆ ಅಷ್ಟೊಂದು.
ಸರ್, ಯಾವುದೇ ಸಿನಿಮಾ ಮಾಡಿದ್ರು ಅದು ನನ್ನ ಸಿನಿಮಾ, ಅದು ನಂದದು. ನನಗೆ ಸಿನಿಮಾ ನಂದು. ಆ ಥರ ನಾನು ಚಿಕ್ಕ ವಯಸ್ಸಿಂದ ಆ ಥರ ಬೆಳೆದಿದ್ದೀನಿ. ನಮ್ಮ ತಂದೆಯಿಂದ ಆಗಿರಲಿ, ನನಗೆ ನನ್ನ ಚಿಕ್ಕ ವಯಸ್ಸಿಂದ ನಾನು ಬೇರೆ ಪ್ರೊಫೆಷನ್ನೇ ಯೋಚನೆ ಮಾಡಿಲ್ಲ. ನಾನು ಸಿನಿಮಾ ಒಂದೇ. ಆ ಪರದೆನ ಏನಾದರೂ ಮಾಡಿ ನನ್ನ ಕೈಲಿ ಆದಷ್ಟು ಒಂದು ಕಲರ್ ತುಂಬಿಸ್ಬೇಕು ಅದಕ್ಕೆ ಅನ್ನೋದು. ಸೊ ಮುದ್ದೋಲ್ ಮಾತ್ರ ಅಲ್ಲ, ಇದಾದಮೇಲೆ ಯಾವುದೇ ಸಿನಿಮಾ ಬಂದರೂ ನಮ್ಮ ಐಡಿಯಾ ಇದೇ ಇರುತ್ತೆ. ಬಟ್ ಇಷ್ಟು ಡಿಲೇ ಆಗಲ್ಲ, ಇದು ಒಂದು ಭರವಸೆ ನಾನು ಕೊಡ್ತೀನಿ. Because ಇವಾಗ ನನಗೆ ಬೇಕಾಗಿದ್ದಿದ್ದು ನಾನು ಹೇಳಿದ್ನಲ್ವ, ಕೊಲಾಬ್ರೇಷನ್ಸ್ ಆದಷ್ಟು ನಮಗೆ ವರ್ಕ್ ಮಾಡೋಕೆ ಒಂದು ಸ್ಪೇಸ್ ಸಿಗ್ಬೇಕು, ನಮಗೆ ಒಂದು ಜರ್ನಿ ಮಾಡೋಕ್ಕೆ ಸ್ವಲ್ಪ ಈಸಿ ಆಗ್ಬೇಕು ನಮಗೂ. ಪಾಪ ಒಳ್ಳೆ ಡೈರೆಕ್ಟರ್, ಅವ್ರಿಗೆ ನಾವು ಒಳ್ಳೆ ಪರದೆ ಕೊಡಬೇಕು, ಒಳ್ಳೆ ಪ್ರೆಸೆಂಟ್ ಮಾಡಬೇಕಲ್ವ. ತೊಗೊಂಡೋಗಿ ನಾವು ಇವಾಗ ನಿಮ್ಮನ್ನು ಕರಿಬೇಕು, ಕರಿಬೇಕಂದ್ರೆ ಒಂದು ಮೆಸೇಜ್ ಮಾಡಲೇಬೇಕಲ್ಲ. ಆ ಮೆಸೇಜ್ ಇವತ್ತು ನನಗೆ ಬಂದಿದ್ದಾರೆ ಟು ರೀಚ್ the audience. So ಇವತ್ತು ಒಬ್ರು ಕೈ ಜೋಡಿಸಿದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಟ್ರಸ್ಟ್ ಇದೆ, ಮೋರ್ ದ್ಯಾನ್ ಟ್ರಸ್ಟ್ ಫ್ಯಾಮಿಲಿ ಇದೆ. ಇವಾಗ ನಿಮಗೂ ನಮಗೂ ಎಷ್ಟು ವರ್ಷದ ಒಡನಾಟ, ಇವತ್ತು ಸರು ಕೈ ಜೋಡಿಸಿದ್ದಾರೆ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನಗೆ.
ಸರ್, ಈಗಿರುವಂಥ ಇಂಡಸ್ಟ್ರಿ ಪರಿಸ್ಥಿತಿ ಹೆಂಗೆ ನೋಡಿ?
ಒಳ್ಳೆ ಪರಿಸ್ಥಿತಿನೇ ಇದೆ, ನನಗೇನು ಕೆಟ್ಟದಾಗಂತೂ ಏನೂ ಕಾಣಿಸ್ತಾ ಇಲ್ಲ ಎಲ್ಲೂ. ನಾನು ಯಾವತ್ತೂ ಹೇಳ್ತೀನಿ, Kannada industry we are always good. ನಾನು ಯಾವ ಥರ ಮಾತಾಡಬೇಕಂದ್ರೆ, ನೀವು ಪ್ರಮೋಟ್ ಮಾಡೋ ರೀತಿನ ಪಾಸಿಟಿವ್ ಆಗಿ ಪ್ರಮೋಟ್ ಮಾಡಿಬಿಟ್ರೆ ನಮ್ಮ ಇಂಡಸ್ಟ್ರಿದು ಅದು ಏನೇ ನೆಗೆಟಿವ್ ಮೈನಸ್ಗಳು ಏನೇನಂತ ಒಂದು ರೂಮರ್, ನಾನು ಅದನ್ನು ರೂಮರ್ ಅಂತಲೇ ಕರಿತೀನಿ, ಆ ರೂಮರ್ ಮರ್ತೋಗ್ತಾರೆ, ಫ್ಯಾಕ್ಟ್ಸ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಇಂಡಸ್ಟ್ರಿ ಯಾವತ್ತೂ ಕುಗ್ಗಿಲ್ಲ, ಕುಗ್ಗೋದು ಇಲ್ಲ. ಅಷ್ಟೇ ನನ್ನ ಮೈಂಡಲ್ಲಿ, ನನ್ನ ಮೈಂಡ್ಸೆಟ್ ಇಷ್ಟೇ ಇದೆ ಸರ್.
ಸರ್, ಮುಧೋಳ ಅಂದ ತಕ್ಷಣ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಣತಕ್ಕಂಥ ವಿಶೇಷ ತಳಿ ಜಾತಿಯ ನಾಯಿಗಳು. ಸೊ ಅಲ್ಲಿ ಏನಾದರೂ ಶೂಟಿಂಗ್ ಆಗಿದೆಯಾ ಅಥವಾ
Surprise, surprise the sorry.
Vikram sir, ಕತೆ ಕೇಳುವಾಗ ಒಂದು ರೀತಿ ಸಿನಿಮಾ, ಬಟ್ ಎಕ್ಸಿಕ್ಯೂಟ್ ಆದಮೇಲೆ ಕೆಲವು ಸಲ ಅಂದುಕೊಂಡ ರೀತಿಯಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ರವಿ ಸರ್ ಜೊತೆ ನೀವೇನಾದರೂ ಸ್ಕ್ರಿಪ್ಟ್ ಟೈಮಲ್ಲಿ ಬರೀ ನೀವೇ ಚೂಸ್ ಮಾಡ್ತೀರಾ ಅಥವಾ ಏನಾದರೂ ಐಡಿಯಾಸ್ ತಗೋತೀರಾ, ಸಜೆಸ್ಟ್ ತಗೋತೀರಾ ಏನಾದರೂ ಮಾಡ್ತೀರಾ?
See, first ನಾನು ತುಂಬ ನಂಬೋದೇನೆಂದರೆ, ಒಂದು ಸ್ಕ್ರಿಪ್ಟ್ ಸೆಲೆಕ್ಷನ್ನು ನಾನು ಪಾತ್ರವಾಗಿ ಮಾಡಿದಾಗ ಅದನ್ನು ನಾನು ಫಸ್ಟು ನನಗೆ ತುಂಬ ಇಷ್ಟ ಆಗಬೇಕು. ಸೊ ನನಗೆ ನಿದ್ದೆ ಬರಬಾರ್ದು, ನನಗೆ ನನ್ನ ಅಸೆಸ್ಮೆಂಟ್ ಅದು. ಸೊ ನನಗೆ ಈ ಕತೆನ ಫಸ್ಟ್ ಆ್ಯಕ್ಚುಲಿ ಅವ್ರು ಬರೀ ಫಸ್ಟ್ 40 ಮಿನಿಟ್ಸ್ ಹೇಳಿದ್ರು ನನಗೆ ನೈಟ್ 10:30ಗೆ. I couldn't sleep, ನನ್ನ ನಿದ್ದೆ ಬರಲಿಲ್ಲ ನನಗೆ. ನೆಕ್ಸ್ಟ್ ಡೇ ಪಾಪ ನಾನು ಚೆನ್ನೈಗೆ ಹೋಗಬೇಕಾಗಿತ್ತು, ಬಸ್ ಹಿಡ್ಕೊಂಡು ಚೆನ್ನೈಗೆ ಬಂದು ನನ್ನ ಕತೆ ಹೇಳಿದ್ದು.
Then ಆವಾಗ ನಾನು ಡ್ಯಾಡಿ ಹತ್ರ ಹೋಗಿ ನನಗೆ ಈ ಥರ ಒಂದು ಸಬ್ಜೆಕ್ಟ್ ತುಂಬ ಇಷ್ಟ ಆಗಿದೆ, ನನಗೊಂದ್ಸತಿ ಜಸ್ಟ್ ಒಂದು ರಫಾಗಿ ನೀವು ಸ್ವಲ್ಪ ಒಂದು ಐಡಿಯಾ ಕೊಡಿ ನನಗೆ, but I know we have to discuss ಅಂತ ಹೇಳಿದ ತಕ್ಷಣ ಡ್ಯಾಡಿ ನೀನು ಲೈಕ್ ತ್ರಿವಿಕ್ರಮ ಆದಮೇಲೆ ಒಂದು 1 ಇಯರ್ ಗ್ಯಾಪ್ ಆದಮೇಲೆ ನಾನು ಅನೌನ್ಸ್ ಮಾಡಿದ ಸಿನಿಮಾ ಇದು. ಇವತ್ತು ನಾವೊಂದು ಜರ್ನಿ ಶುರು ಮಾಡಿದ್ರೆ ಅದು ಎಲ್ಲೂ ಸ್ಟಾಪ್ ಆಗಬಾರ್ದು. ನಮಗೆ ಅನಲೈಸೇಷನ್ ತುಂಬ ಬೇಕು ಒಬ್ಬ ಹೀರೋಗೆ. I mean ನನಗೆ ಆ ಮಾರ್ಕೆಟ್ ಗೊತ್ತಿರಬೇಕು, ಬಿಸ್ನೆಸ್ ಫ್ಯಾಕ್ಟ್ಸ್ ಗೊತ್ತಿರಬೇಕು, ಆಡಿಯನ್ಸಿಗೆ ಏನು ಇಷ್ಟ ಆಗ್ತಿದೆ ಗೊತ್ತಿರಬೇಕು, ಮೀಡಿಯಾದಲ್ಲಿ ಯಾವ ಥರ ಮಾತಾಡಬೇಕು ಅನ್ನೋದು ಒಂದು ನಾವು ಕಲಿಬೇಕು. ನಾವು ಅದನ್ನು ನಾನು ಸ್ಲೋ ಸ್ಟಡಿ ಮಾಡ್ತಿದ್ದೀನಿ. ಯಾಕಂದರೆ ನಾವು ಬಂದು ಇವತ್ತು ನಾವೇನೇ ಮಾತಾಡಿದ್ರು ಇದು ಬಂದು ರೆಕಾರ್ಡೆಡ್ ಇದು. ಮತ್ತು ತುಂಬ ಹೀರೋಸ್ಗೆ ಅದು ಎರಡನೇ ಸಿನಿಮಾ ಏನು ಮಾತಾಡೋ ಅನ್ನೋದು ಹುಡುಕಿದ್ರು ಇವತ್ತು ಸಿಗಲ್ಲ ನಾವು. ಸೊ ನಮ್ಮದು ಪ್ರತಿಯೊಂದು ರೆಕಾರ್ಡೆಡ್ ಆಗ್ತಿದೆ ನಾವು. ಸೊ ಎವ್ರಿ ಫಿಲಮ್ ನಾವು is a mile stone. ನನಗೆ ಪ್ರತಿಯೊಂದು ಹೆಜ್ಜೆನೂ ನನಗೆ ಮೈಲ್ ಸ್ಟೋನ್ ಆಗಬೇಕು. ಸೊ ಈ ಥರ ಒಂದು ಸಬ್ಜೆಕ್ಟ್ನ ತೊಗೊಂಡೋಗಿ ಮಾತಾಡಿದಾಗ ತುಂಬ ಓಪನ್ ಆಗಿ ಹೇಳ್ತೀನಿ, ಟೈಟಲ್ ಕೊಟ್ಟಿದ್ದೆ ಡ್ಯಾಡಿ. ಆಮೇಲೆ ಸರ್ ಹತ್ರನೂ ಸ್ವಲ್ಪ ಡಿಸ್ಕಸ್ ಮಾಡಿದ್ರು, ಸೊ ಈ ಥರ ಮಾಡ್ಕೊಳ್ಳಿ ಅಂತೇಳಿ, ಈ ಥರ ಏನಾದಿದ್ದರೆ ಮಾಡಿ ಅಂತ. ಆ್ಯಂಡ್ ನನ್ನ ಪ್ರಕಾರ ಜಸ್ಟ್ 1 hour 2 hours ಮಾತಾಡಿದ್ರು, ಒಂದು ಐಡಿಯಾ ಕೊಟ್ಟರು ಈ ಥರ ಮಾಡಿ ಅಂತ. ಅದಾದಮೇಲೆ ನಾವು ಫಾಲೋ ಅಪ್ ಮಾಡ್ಕೊಂಡ್ವಿ, ನಾವು ನಾವು ಮಾಡೋಣ. Because ಇವತ್ತು ಈ ಕುರ್ಚಿ ಬಂದು ಅದು ನಂದಾಗಿರ್ಬೇಕು, ಇಲ್ಲ ಸರ್ದಾಗಿರಬೇಕು, ಇಲ್ಲ ನಮ್ಮ ಟೀಮ್ದಾಗಿರಬೇಕು. ನೀವು ರವಿ ಸರ್ ಮಗ, ರವಿ ಸರ್ ಇರೋದಕ್ಕೆ ಹಿಟ್ಟಾಗೋಯ್ತು ಅನ್ನೋ ಒಂದು ಇನ್ಫ್ಲೂಯೆನ್ಷಿಯಲ್ ಮಾರ್ಕೆಟಿಂಗ್ ಆಗೋಯ್ತು ಅಂದರೆ ಆಮೇಲೆ ನಮ್ದಾಗ ನಮ್ದು ಏನೂ ಉಳ್ಕೊಳ್ಳಲ್ಲ ನಮ್ಮ ಹತ್ರ. So we want to do by ourselves, ಆ ಹಠ ನಮ್ಮಲ್ಲಿದೆ. ಸೊ ಅದಕ್ಕೆ ನಾವು ಈ ಥರ ಒಂದು ಚರ್ಚೆ ಮಾಡಿ ಡ್ಯಾಡಿ ಹತ್ರ ಆಬ್ವಿಯಸ್ಲಿ ಸಜೆಷನ್ಸ್ ಇಲ್ಲದೆ ನಾನು ಮುಂದೆ ಹೋಗಲ್ಲ. ಟೈಟಲ್ ನಮ್ಮ ತಂದೆ ಕೊಟ್ಟಿದ್ದು.
ಸರ್, ಫಸ್ಟ್ ಸಿನಿಮಾ ಸಣ್ಣ ಗ್ಲಿಮ್ಸ್ ನೋಡಿದಾಗಲೇ ಹೇಳ್ತಾ ಇದ್ರು, ಅಂದರೆ ವಿಕ್ರಮ್ ಅವ್ರ ಹತ್ರ ಮಾಸ್ ಎಲಿಮೆಂಟ್ ಇದೆ, ಮಾಸ್ ಹೀರೋ ಆಗ್ಬೋದು. ಸೊ ಒಂದು ಮೂರು ಪೋಸ್ಟಲ್ಲೂ ಬೇರೆ ಬೇರೆ ವಿಭಿನ್ನತೆ ಕಾಣ್ತಾ ಇದೆ, ಅದ್ರ ತಕ್ಕನಂಗೆ ಇರುತ್ತೆ ಸರ್ ಅಂತ ಆ್ಯಕ್ಷನ್ ಥ್ರಿಲ್ಲರ್ ಅಥವಾ?
ಒಬ್ಬ ಪರ್ಫಾರ್ಮರ್ನ ನೀವು ನೋಡ್ತೀರಾ ಸರ್, ಅದು ನನಗೆ ಫಸ್ಟು ನಾನು ಕತೆ ಕೇಳಿದಾಗ ನಾನು ಡೈರೆಕ್ಟರ್ನ ಕೇಳಿದ್ದು, ಅವ್ರು ನನಗೆ ಹೇಳಿದ್ದು ನೀವು you are a performer sir, ಆ ಪರ್ಫಾರ್ಮೆನ್ಸ್ನ ನಾವು ಆಚೆ ಥರ. ಆಮೇಲೆ ನಮ್ಮ ಸಿನಿಮಾ ಆ್ಯಕ್ಷನ್ ಸಿನಿಮಾ ಅಂದ್ಕೊಂಡಿರ್ತೀರ, ಬಟ್ ಅದರಲ್ಲಿರೋ emotion will stand out sir, confirm.
Sir, ಈಗ ಸಿನಿಮಾ ಬಿಟ್ಟು ಹೇಳೋದಾದ್ರೆ, ಈಗ ಇತ್ತೀಚೆಗೆ ಗುರುವಾರ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಡುತ್ತೆ, ನಾಯಿ ಇದರಲ್ಲಿ ನಾಯಿ ಇರೋದ್ರಿಂದ, ಮುಧೋಳ್ ಅನ್ನುವಂಥ ಒಂದು ಇರೋದ್ರಿಂದ ಬೀದಿ ನಾಯಿಗಳನ್ನ ಇದು ಮಾಡ್ಬೇಕಂತ. ನಿಮ್ಮ ರಿಯಾಕ್ಷನ್ ಏನು? ಯಾಕಂದ್ರೆ
ಇದ್ರದ್ದು ರಿಯಾಕ್ಷನ್ 2 ಇಯರ್ಸ್ ಬ್ಯಾಕೆ ನಾವು ಮಾಡ್ಕೊಂಡ್ವಿ ಆ್ಯಕ್ಚುಲಿ. ಬಟ್ ಅದು hidden, that's a hidden story of me, my team, ನಮ್ಮ ಇಡೀ ತಂಡ. ಅದು ನನ್ನ ರಿಯಾಕ್ಷನ್ ಏನಂದರೆ, ಒಬ್ಬ ಹ್ಯೂಮನ್ಗೆ ಎಷ್ಟು ಬೆಲೆ ಕೊಡ್ತೀನಿ, ಒಂದು ಡಾಗಿಗೂ ನಾನು ಅಷ್ಟೇ ಅದೇ ರೆಸ್ಪೆಕ್ಟ್ ಕೊಡಬೇಕು. ಸೊ ನಾನು ನನ್ನ ದಾರಿಯಲ್ಲಿ ಹೋಗ್ತಾಯಿದ್ದೀನಿ, ನಾನು ನ್ಯೂಸ್ ತುಂಬ ನೋಡಲ್ಲ. ನನಗೊಂದು ಪ್ರಿನ್ಸಿಪಲ್ಸ್ ಇದೆ, ನಂದೊಂದು ಎಥಿಕ್ಸ್ ಇದೆ. ಆ ಎಥಿಕ್ಸ್ ಮೇಲೆ ನನ್ನ ಜೊತೆಗೆ ಯಾರು ಸೇರ್ಕೋತಾರೋ ಅವರು ಅದೇ ಕೆಲಸ ಮಾಡ್ತಾರೆ, ಇಲ್ಲಾಂದರೆ ನನಗೇನು ಅನ್ಸುತ್ತೋ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಸರ್, ಇತ್ತೀಚೆಗೆ ಬರುವಂಥ ನಟರು ರೊಮ್ಯಾನ್ಸು ಆ ಥರದ ಸಿನಿಮಾಗಳಿಗೆ ಜಾಸ್ತಿ ಒಲವು ತೋರ್ತಾರೆ. ಸೊ ನೀವೇ ಕಂಪ್ಲೀಟ್ ಆ್ಯಕ್ಷನ್, ಎಮೋಷನಲ್ ಕಡೆ ಒಲವು ತೋರ್ತೀರಿ.
ಸರ್, ಸ್ಟೋರಿ ಸರ್, ನಾನು ಚೂಸ್ ಮಾಡೋದು ಸ್ಟೋರಿ. ನಾನು ನಾಳೆ ಲವ್ ಸ್ಟೋರಿ ಮಾಡಲ್ಲ ಅಂತ ನಾನು ಹೇಳಿಲ್ಲ. ಸೊ ನೀವು ಆ ಥರ ಬರಿಬೇಡಿ. ನಾನೊಂದು ಒಳ್ಳೆ ಲವ್ ಸ್ಟೋರಿನೂ ಮಾಡ್ತೀನಿ. ನನಗೆ ಅದು ಏನೋ ನನ್ನ ಕಲರು ಎಲ್ಲ ನೋಡಿ, ಹೇರ್ ಎಲ್ಲ ನೋಡಿ ಅವ್ರು ಆ್ಯಕ್ಷನ್ ಸಿನಿಮಾ ಆ್ಯಕ್ಷನ್ ಸಿನಿಮಾ ಅಂತ ನನಗೆ ಆಸೆ ಅಲ್ಲ. He told a good story. ನನಗೆ ಆ ಸ್ಟೋರಿಯಲ್ಲಿ ಆ ಪರ್ಫಾರ್ಮೆನ್ಸ್ ಆ್ಯಂಗಲ್ಲು, ನಮಗೇನೇನು ಎಲಿಮೆಂಟ್ಸ್ ಬೇಕು, ಇದು ಆಡಿಯನ್ಸ್ಗೆ ಇಷ್ಟ ಆಗ್ಬೋದು. ಆ್ಯಂಡ್ ನನಗೂ ಅದೇನಂದರೆ I want to perform. ಒಬ್ಬ ಆ್ಯಕ್ಟ್ರಿಗೆ ಏನಂದರೆ ನಾನು ಆ್ಯಕ್ಟ್ ಮಾಡ್ಬೇಕು ಸರ್, ನಾನು ಅಲ್ಲಿ ಹೀರೋ ಅಲ್ಲ, ಆ ಪಾತ್ರಕ್ಕೆ ನಾನೊಂದು ಹೋಗಿ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕಲ್ಲಿ. ಅದಕ್ಕೆ ಟ್ರೈನಿಂಗ್ ಬೇಕು ನನಗೆ. ಆ ಟ್ರೈನಿಂಗ್ ಅವರೇ ಮಾಡಿಸಿದ್ರು, ಪ್ರತಿಯೊಂದು ಟ್ರೈನಿಂಗ್ ಅವರೇ ಮಾಡಿದ್ದಾರೆ ನನಗೆ. ಆಮೇಲೆ ನನಗೆ ಆ ಮುಜುಗರ ಇರಲಿಲ್ಲ. ಸೊ ನನಗೆ ಅದು ಬೇಕು, ನನಗೊಬ್ರು ಹೊಡಿಬೇಕು, ನನಗೆ ಬಟರ್ ಮಾಡೋರು ಬಿಸ್ಕೆಟ್ ಹಾಕೋರು ಬೇಡ ನನಗೆ. ನನಗೆ ಉಗಿಬೇಕು, ನನಗೆ ಸೆಟ್ಟಲ್ಲಿ ಬಂದು ಇಲ್ಲ ಈ ಥರ ಮಾಡಿ ಅಂತ 10 ಸತಿ ಮಾಡಿಸ್ಬೇಕು, ಬೆಳಿಬೇಕು ಸರ್. ಆ ಗ್ರೋತ್ಗೆ ಇಂಥವ್ರು ಬರ್ಬೇಕು ನನಗೆ ಅಂತ ನನಗೆ ತುಂಬ ಆಸೆ ಇತ್ತು. So I choose the story sir, not the genre.
May be ಅದೇ ಕಾರಣಕ್ಕೆ
ನಾಳೆ ಹಾರರ್ ಸಿನಿಮಾ ಕೊಟ್ಟರು ಮಾಡ್ತೀನಿ ಸರ್, ಕತೆ ಚೆನ್ನಾಗಿತ್ತು ಮಾಡ್ತೀನಿ ಸರ್.
ಸರ್, ಮೇ ಬಿ ಅದೇ ಕಾರಣಕ್ಕೆ ಸರ್ ಹೊಸಬ್ರ ಕಡೆ ಹೋಗ್ತಾ ಇಲ್ಲ ನೀವು ಅಂತ. ಯಾಕಂದ್ರೆ ಇಂಡಸ್ಟ್ರಿಗೆ ಹೊಸ ಜನರೇಷನ್ ಬೇಕು ಆ್ಯಕ್ಚುಲಿ, ಹಳೇದೆಲ್ಲ ಆಯಿತು.
ಟ್ಯಾಲೆಂಟ್ ಇರೋ ಕಡೆಗೆ ಹೋಗ್ಬೇಕು ಸರ್. ಅವ್ರ ಟ್ಯಾಲೆಂಟ್ ಇದೆ, ಅದು ನಾನು ನಂಬ್ತೀನಿ. ಆಮೇಲೆ ಮೋರ್ ದೆನ್ ಟ್ಯಾಲೆಂಟ್ ಏನು ನಾನು ನಂಬ್ತೀನಿ ಅವ್ರನ್ನ. Trust very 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 important sir. ನಾಳೆ ಶೂಟಿಂಗ್ ಸ್ಪಾಟ್ ಹೋದಾಗ ಏನು ಶಾಟ್ ಇಡ್ತಾರೆ, ಅದು ಆ ಶಾಟ್ ಯಾವ ಥರ ಎಕ್ಸಿಕ್ಯೂಟ್ ಆಗುತ್ತೆ, ಯಾವ ಥರ ಎಡಿಟ್ ಮಾಡ್ತಾರೆ, ನಮಗೆ ಇಂಟ್ರೆಸ್ಟ್ ಇರಬೇಕು. ನಾವು ಇಂಟರ್ಫಿಯರ್ ಮಾಡ್ಕೊಂಡು ಹೋಗ್ತಾ ಇರೋಕ್ಕಾಗಲ್ಲ ಪ್ರತಿಯೊಂದು. ನಾನು ಪರ್ಫಾರ್ಮ್ ಮಾಡಲ್ಲ, ಇದನ್ನು ಮಾಡಲ್ಲ ಅನ್ನೋದೊಂದು ಚರ್ಚೆ ನನ್ನ ಪ್ರಕಾರ ಎಲ್ಲ ಯಂಗ್ಸ್ಟರ್ಸ್ಗೂ ಇದು ಮೈಂಡಲ್ಲಿದೆ. ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ನನಗೆ ಒಬ್ಬರು ಸುನೋಜ್ ಅಂತ ಹೇಳಿ ಒಬ್ಬರು ಕ್ಯಾಮ್ರಾಮ್ಯಾನ್, ಅವ್ರು ರೆಕಮೆಂಡ್ ಮಾಡಿದ್ದು ಫೆಲೋನೇ ಕಾರ್ತಿಕ್ ಸರ್. ಸೊ ಆ ಸುನೋಜ್ ಸರ್ಗೆ ನಾವು ತುಂಬ thanks ಹೇಳಬೇಕಾದ್ರೆ.
ಸರ್, ಲುಕ್ಸು ವಿಭಿನ್ನತೆ ಇದೆ. ಏನಾದ್ರು LCU ಥರ ಏನಾದ್ರು ಇಲ್ಲಿ ಸಿನಿಮ್ಯಾಟಿಕ್ ಯೂನಿವರ್ಸ್ ಇದೆಯಾ ಸರ್ ಅಂತ?
ಅದು KCUನೇ ಡಿಸೈಡ್ ಮಾಡಬೇಕು. ಬಟ್ ಸರ್ಪ್ರೈಸಸ್ ಅಂತೂ ಇದ್ದೇ ಇರುತ್ತೆ ಈ ಸಿನಿಮಾದಲ್ಲಿ. ನನ್ನ ಪ್ರಶ್ನೆ, ನನ್ನ ಮೈಂಡಲ್ಲಿರೋ ಒಂದು ಪ್ರಶ್ನೆ ನಿಮ್ಮ ಹತ್ರ ಆ್ಯಕ್ಚುಲಿ ಕ್ಯಾಮ್ರಾಗಳು ನಿಮ್ಮ ಹತ್ರ ತಿರುಗಬೇಕಿದೆ. ಆ್ಯಕ್ಚುಲಿ ತುಂಬ ಜನ ನಾನೊಂದು ಔಟ್ಪುಟ್ನ ಏನು ಸರ್ಪ್ರೈಸಾಗಿ ನಾನು ನಿಮ್ಗೆ ಏನು ತೋರಿಸಿದ್ನೋ ಈ ರಿವ್ಯೂ ಮೇಲೆ ನೀವು ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ನೀವು ರಿವ್ಯೂ ನನಗೇನು ಡೈರೆಕ್ಟಾಗಿ ಹೇಳಲೇಬೇಡಿ, ನನಗೇನು ಬೇಜಾರಿಲ್ಲ. ಬಟ್ ನೀವು ಪ್ರಮೋಟ್ ಮಾಡೋ ರೀತಿಯಲ್ಲಿ ನನಗೆ ಗೊತ್ತಾಗತ್ತೆ ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದೆಯಾ, ಇಷ್ಟ ಆಗಿಲ್ವಾ, ಯಾವ ಥರ ಪ್ರಮೋಟ್ ಮಾಡ್ತೀರಾ ಅಂತ. ಇವತ್ತಿನ ಅಸೆಸ್ಮೆಂಟ್, ಇವತ್ತಿನ ಉದ್ದೇಶ ಇಷ್ಟೇ ಇದ್ದಿತ್ತು. ತುಂಬ ಮುದ್ದೋಲಾಗೋಯ್ತು. ಮೇಜರ್ ಇಲ್ಲೂ ಕೊಲಾಬ್ರೇಷನ್ ನಡೀತಾ ಇದೆ, ಈ ಕೊಲಾಬ್ರೇಷನ್ ಬಗ್ಗೆನೂ ಮಾತಾಡಿ.
ಏ, ನಮ್ದೆಲ್ಲ talk about movie only.
And main thank you ಇನ್ನೊಂದು ಏನಂದರೆ ಮ್ಯಾಮಿಗೆ ಹೇಳಲೇಬೇಕು. ಸರ್ 99% ಓಕೆ ಆಗಿದ್ದರು, 100% ಟಿಕ್ ಮಾರ್ಕ್ ಕೊಟ್ಟಿದ್ದು ಮ್ಯಾಮ್ ನನಗೆ. So thank you ma'am, thank you for the support, thank you very very much for the team.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.